ಕಾಂಗ್ರೆಸ್ನಲ್ಲಿ ಅಧಿಕಾರ ಹಂಚಿಕೆ ಚರ್ಚೆಗೆ ಬಿಗ್ ಟ್ವಿಸ್ಟ್ ಸಿಗ್ತಾ ಇದೆ. ರಾಜ್ಯ ರಾಜಕೀಯ ದಿಕ್ಕು ಬದಲಿಸುತ್ತಾ ನಾಯಕರ ಭೇಟಿ, ಕೈಪಡಿಯಲ್ಲಿ ಸಂಚಲನ ಮೂಡ್ತಾ ಇದೆ. ಮಿಡ್ ನೈಟ್ ಸಭೆ, ಅಶ್ವವೇಗ ನ್ಯೂಸ್ನಲ್ಲಿ ಪವರ್ ಗೇಮ್ನ ಎಕ್ಸ್ಕ್ಲೂಸಿವ್ ಸುದ್ದಿ. ನಾಯಕತ್ವ ಫೈಟ್ ಮಧ್ಯೆ ಸತೀಶ್ ಮತ್ತು ಡಿಕೆಶಿ ಭೇಟಿ. ಕಾಂಗ್ರೆಸ್ನಲ್ಲಿ ಅಧಿಕಾರ ಹಂಚಿಕೆ ಬಿಗ್ ಟ್ವಿಸ್ಟ್ ಸಿಗ್ತಾ ಇದೆ. ರಾಜ್ಯ ರಾಜಕೀಯ ದಿಕ್ಕು ಬದಲಿಸುತ್ತಾ ನಾಯಕರ ಭೇಟಿ, ಕೈಪಡಿಯಲ್ಲಿ ಸಂಚಲನ ಸೃಷ್ಟಿಸಿದ ಮಿಡ್ ನೈಟ್ ಸಭೆ. ಅಶ್ವವೇಗ ನ್ಯೂಸ್ನಲ್ಲಿ ಪವರ್ ಗೇಮ್ನ ಎಕ್ಸ್ಕ್ಲೂಸಿವ್ ಸುದ್ದಿ. ನಾಯಕತ್ವ ಫೈಟ್ ಮಧ್ಯೆ ಸತೀಶ್ ಮತ್ತು ಡಿಕೆಶಿ ಭೇಟಿಯಾಗಿದ್ದಾರೆ. ಹಾಗಾದ್ರೆ ರಾಜ್ಯ ರಾಜಕೀಯ ದಿಕ್ಕು ಬದಲಾಯಿಸುತ್ತಾ ನಾಯಕರ ಭೇಟಿ, ಕೈಪಡಿಯಲ್ಲಿ ಸಂಚಲನ ಸೃಷ್ಟಿಸಿದ ಮಿಡ್ ನೈಟ್ ಸಭೆ. ಹಾಗಾದ್ರೆ ಯಾತಕ್ಕೋಸ್ಕರ ಮಿಡ್ ನೈಟ್ ಅಲ್ಲಿ ಸಭೆ ಸೇರಿದ್ರು, ಮೀಟಿಂಗ್ ಅನ್ನ ಮಾಡಿದ್ರು, ಯಾವ ವಿಚಾರವಾಗಿ ಮಾತನಾಡಿದ್ರು? ಈ ಹಿಂದೆ ಕೂಡ ಸತೀಶ್ ಜಾರಕಿಹೊಳಿ ಅವರನ್ನ ಡಿಕೆಶಿ ಅವರು ಮೊನ್ನೆ ಮೊನ್ನೆ ತಾನೇ ಮೀಟ್ ಮಾಡಿದ್ರು. ತದನಂತರ ಈಗ ಮಲ್ಲಿಕಾರ್ಜುನ ಖರ್ಗೆ ಅವರು ಡೆಲ್ಲಿಗೆ ಹೋಗಿದ್ದಾರೆ, ಇವತ್ತು ಕೂಡ ಮತ್ತೆ ಬರ್ತಾ ಇದ್ದಾರೆ. ಈ ಸಂದರ್ಭದಲ್ಲಿಯೂ ಕೂಡ ನಿನ್ನೆ ಮೀಟ್ ಮಾಡಿದ್ದಾರೆ ಡಿಕೆ ಶಿವಕುಮಾರ್. ಹಾಗಾದ್ರೆ ಯಾವ ವಿಚಾರವಾಗಿ ಮೀಟ್ ಮಾಡಿರ್ಬೋದು? ರಾಜ್ಯ ರಾಜಕೀಯ ದಿಕ್ಕು ಬದಲಿಸುತ್ತಾ ಹಾಗಾದ್ರೆ ನಾಯಕರ ಭೇಟಿ. ಈಗ ಕೈ ಕುರ್ಚಿ ಕದನದಲ್ಲಿ ಯಾರಿಗೆ ಗೆಲುವಾಗುತ್ತೆ, ಯಾರಿಗೆ ಸಿಗಲಿದೆ ಸಿಎಂ ಪಟ್ಟ ಅನ್ನೋದು ಕೂಡ ಕಾದ್ ನೋಡ್ಬೇಕಿದೆ. ಈತ ಸಿಎಂ ಕೂಡ ಬಿಟ್ಕೊಡೋದಕ್ಕೆ ರೆಡಿ ಇಲ್ಲ, ಡಿಕೆಶಿ ಕೂಡ ಬಿಟ್ಕೊಡೋದಕ್ಕೆ ರೆಡಿ ಇಲ್ಲ. ಡಿಸಿಎಂ ಡಿಕೆಶಿ ಮತ್ತು ಸತೀಶ್ ಜಾರಕಿಹೊಳಿ ರಹಸ್ಯ ಸಭೆ. ನಿನ್ನೆ ತಡರಾತ್ರಿ ಖಾಸಗಿ ಹೋಟೆಲ್ನಲ್ಲಿ ಮೀಟಿಂಗ್ ಮಾಡಿದ್ದಾರೆ. ಅಧಿಕಾರ ಹಂಚಿಕೆ ವಿಚಾರವಾಗಿ ನಾಯಕರ ಚರ್ಚೆ ಆಗಿದೆಯಾ? ಹಾಗಾದ್ರೆ ಪ್ರಬಲ ಸಮುದಾಯಗಳ ನಾಯಕರ ಮೀಟಿಂಗ್ 1 ಗಂಟೆಗೂ ಹೆಚ್ಚು ಕಾಲ ನಾಯಕರ ಮಾತುಕತೆ ಕೂಡ ನಡೆದಿದೆ. ಡಿಕೆಶಿ ಮತ್ತು ಸತೀಶ್ ಜಾರಕಿಹೊಳಿ ಕೂಡ ಸಭೆಯನ್ನ ನಡೆಸಿದ್ದಾರೆ. ರಹಸ್ಯವಾಗಿ ಮೀಟಿಂಗ್ ಅನ್ನ ಮಾಡಿದ್ದಾರೆ. ಖಾಸಗಿ ಹೋಟೆಲ್ನಲ್ಲಿ 1 ಗಂಟೆಗೂ ಹೆಚ್ಚು ಕಾಲ ನಾಯಕರು ಮಾತುಕತೆಯನ್ನು ಕೂಡ ನಡೆಸಿದ್ದಾರೆ. ಪ್ರಬಲ ಸಮುದಾಯಗಳ ನಾಯಕರ ಮೀಟಿಂಗ್ ಆಗಿದೆ. ಹಾಗಾದ್ರೆ ಯಾವ ವಿಚಾರದ ಬಗ್ಗೆ ಅವರು ಚರ್ಚೆಯನ್ನ ಮಾಡಿರಬಹುದು? ಅದು ಮಿಡ್ ನೈಟ್ ಮೀಟಿಂಗ್, ರಹಸ್ಯವಾಗಿ ಮೀಟಿಂಗ್ ಅಂತ ಹೇಳಿದ್ರೆ ಅದು ಮಾಧ್ಯಮದವರ ಕಣ್ಣು ತಪ್ಪಿಸ್ಲಿಕ್ಕ ಅಥವಾ ಬೇರೆ ವಿಚಾರವಾಗಿ ಈ ರೀತಿಯಾಗಿ ಮೀಟಿಂಗ್ ಅನ್ನ ಸೇರಿರಬಹುದು? 1 ಗಂಟೆಗೂ ಕಾಲ ಹೆಚ್ಚು ಕಾಲ ನಾಯಕರು ಮಾತುಕತೆಯನ್ನ ನಡೆಸಿದ್ದಾರೆ. ಡಿಕೆ ಮತ್ತು ಸತೀಶ್ ಜಾರಕಿಹೊಳಿ ಈ ಹಿಂದೆ ಕೂಡ ಮೀಟ್ ಮಾಡಿದ್ರು, ಅವಾಗ್ಲೂ ಕೂಡ ಮಾತನಾಡಿದ್ರು. ಈಗ ಮತ್ತೊಂದು ಬಾರಿ ಡಿಕೆ ಮತ್ತೆ ಸತೀಶ್ ಜಾರಕಿಹೊಳಿ ಸಭೆಯನ್ನ ಸೇರಿದ್ದಾರೆ. ನಿನ್ನೆ ತಡರಾತ್ರಿ ಖಾಸಗಿ ಹೋಟೆಲ್ನಲ್ಲಿ ಮೀಟಿಂಗ್ ಕೂಡ ನಡೆದಿದೆ. ತಮ್ಮ ನಡುವಿನ ಭಿನ್ನಾಭಿಪ್ರಾಯ ದೂರ ಮಾಡುವ ಪ್ರಯತ್ನ, ಆಂತರಿಕ ವ್ಯತ್ಯಾಸ ಮರೆತು ಒಂದಾಗ್ತಾರ ಡಿಕೆ ಹಾಗೂ ಸತೀಶ. ಪಕ್ಷದ ಹಿತದೃಷ್ಟಿಯಿಂದ ಕೆಲಸ ಮಾಡುವುದಾಗಿ ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಸತೀಶ್ ಜಾರಕಿಹೊಳಿಗೆ ಹೇಳಿರುವ ಡಿಸಿಎಂ ಡಿಕೆ ಶಿವಕುಮಾರ್ ಪಕ್ಷದ ಹಿತದೃಷ್ಟಿಯಿಂದ ಕೆಲಸ ಮಾಡೋದಾಗಿ ಕೂಡ ಹೇಳಿದ್ದಾರೆ. ದಲಿತ ಮತ್ತು ಒಕ್ಕಲಿಗ ಮತ ಬ್ಯಾಂಕ್ ಬಗ್ಗೆ ಕೂಡ ಇಬ್ಬರ ಚರ್ಚೆ ಕೂಡ ಆಗಿದೆ. ಎಲ್ಲ ವಿಚಾರಗಳ ಬಗ್ಗೆ ಉಭಯ ನಾಯಕರ ಸಮಾಲೋಚನೆ ಆಗಿದೆ. ಆಂತರಿಕ ವ್ಯತ್ಯಾಸವನ್ನು ಮರೆತು ಹಾಗಾದ್ರೆ ಒಂದಾಗ್ತಾರಾ ಡಿಕೆ ಹಾಗೂ ಸತೀಶ್? ಎಲ್ಲ ವಿಚಾರಗಳ ಬಗ್ಗೆ ಉಭಯ ನಾಯಕರ ಸಮಾಲೋಚನೆ ಕೂಡ ಆಗಿದೆ. ರಾಜ್ಯ ರಾಜಕಾರಣದಲ್ಲಿ ಮತ್ತೊಂದು ಅಚ್ಚರಿಯ ಬೆಳವಣಿಗೆ ಮೂಡಿದೆ. ದಿಢೀರ್ ಭೇಟಿಯಾಗಿದ್ದಾರೆ ಸತೀಶ್ ಜಾರಕಿಹೊಳಿ ಮತ್ತು ಡಿಕೆಶಿ. ನಿನ್ನೆ ರಾತ್ರಿ ಖಾಸಗಿ ಹೋಟೆಲ್ನಲ್ಲಿ ಭೇಟಿಯಾಗಿದ್ದಾರೆ ಇಬ್ಬರು ಕೂಡ ನಾಯಕರು. 1 ಗಂಟೆಗೂ ಕಾಲ ಹೆಚ್ಚಿನ ಕಾಲ ಮಾತುಕತೆ ಕೂಡ ನಡೆದಿದೆ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ದೀಪಾ ಕುಕ್ವಾಡ. ದೀಪಾ, ಡಿಸಿಎಂ ಹಾಗೂ ಡಿಕೆಶಿ ನಡುವೆ ರಹಸ್ಯವಾಗಿ ಮೀಟಿಂಗ್ ನಡೆದಿದೆ. ಸುಮಾರು 1 ಗಂಟೆಗಳ ಕಾಲ ಹೆಚ್ಚಿನ ಕಾಲ ಮೀಟಿಂಗ್ ಕೂಡ ಮಾಡಿದ್ದಾರೆ. ಹಾಗಾದ್ರೆ ಯಾವ ಕಾರಣಕ್ಕೋಸ್ಕರ ಮೀಟಿಂಗ್ ಮಾಡಿರಬಹುದು, ಏನೆಲ್ಲ ಚರ್ಚೆಗಳು ಆಗಿರಬಹುದು ಅಂತ?
ನಿರೀಕ್ಷಾ ಇದೊಂದು ಅನಿರೀಕ್ಷಿತ ಘಟನೆಯೋ ಅಥವಾ ಅಚ್ಚರಿ ಘಟನೆಯೋ ಗೊತ್ತಿಲ್ಲ. ಇಷ್ಟು ದಿನ ಒಂದು ರೀತಿಯಾಗಿ ವೇದಿಕೆ ಮೇಲೆ ಒಂದು ಕಡೆ ಇದ್ರೂ ಕೂಡ ಸರಿಯಾದ ರೀತಿಯಲ್ಲಿ ಮಾತುಕತೆ ಇರದಿರುವಂತಹ ನಾಯಕರುಗಳು ಇವತ್ತು ನಿನ್ನೆ ತಡರಾತ್ರಿ ಭೇಟಿಯಾಗಿರುವಂತಹದ್ದು, 1 ಗಂಟೆಗಳ ಕಾಲ ಮಾತುಕತೆಯನ್ನ ನಡೆಸಿರುವಂತಹದ್ದು ಒಂದು ಅಚ್ಚರಿಯ ಬೆಳವಣಿಗೆ ಸರಿ. ರಾಜ್ಯ ರಾಜಕಾರಣದಲ್ಲಿ ದಿನದಿಂದ ದಿನಕ್ಕೆ ಬೆಳವಣಿಗೆಗಳು ಜೋರಾಗ್ತಿರುವಂತಹದ್ದು, ಗದ್ದುಗೆ ಗುದ್ದಾಟ ಜೋರಾಗ್ತಾ ಇರುವಂತಹ ಬೆನ್ನಲ್ಲೇ DK Shivakumar ಮತ್ತೆ ಸತೀಶ್ ಜಾರಕಿಹೊಳಿ ಭೇಟಿಯಾಗಿದ್ದಾರೆ ಅನ್ನುವಂತಹ ಮಾಹಿತಿ ಅಥವಾ ಆ ರೀತಿಯಾಗಿದ್ದು ವಿಚಾರ ಏನಿದೆ ಅದು ದೊಡ್ಡ ಮಟ್ಟಿನ ಅಚ್ಚರಿಗೆ ಸರಿ. ಸದ್ಯದ ಮಟ್ಟಿಗೆ ಸುಮಾರು 1 ಗಂಟೆಗಳ ಕಾಲ ಅವರಿಬ್ರು ಮಾತನಾಡಿದ್ದಾರೆ ಅನ್ನುವಂತ ಮಾಹಿತಿ ಇದೆ. ಶತಾಯಗತಾಯ ತಾವು ಸಿಎಂ ಸ್ಥಾನವನ್ನ ಪಡಿಲೇಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಒಂದಿಷ್ಟು ಚರ್ಚೆಯನ್ನ ಜೊತೆಗೆ ಒಂದಿಷ್ಟು ಪ್ರಯತ್ನವನ್ನ DK Shivakumar ಮುಂದುವರಿಸಿದ್ದಾರೆ ಅನ್ನುವಂತಹ ಬೆನ್ನಲ್ಲೇ ಈ ರೀತಿಯಾದಂತಹ ಒಂದು ಭೇಟಿ ಚರ್ಚೆ ಅನೇಕ ಕುತೂಹಲಗಳಿಗೂ ಕೂಡ ಕಾರಣ ಆಗಿರುವಂತಹದ್ದು. ಸಹಜವಾಗಿ ಸತೀಶ್ ಜಾರಕಿಹೊಳಿ ಅವರು ಕೂಡ ಸಿಎಂ ರೇಸ್ ನಲ್ಲಿ ಇದ್ದಂತವ್ರು. ಆದ್ರೆ ಈಗ ಕ್ಲೈಮ್ ಮಾಡದೇ ಇದ್ರು ಕೂಡ 28ಕ್ಕೆ ನಾವು ರೇಸ್ ನಲ್ಲಿ ಇರ್ತೇವೆ ಅನ್ನುವಂತಹ ಮಾತಿನ ಜೊತೆಗೆ ಅವರು ಕೆಪಿಸಿಸಿ ಅಧ್ಯಕ್ಷ ಸ್ಥಾನವನ್ನು ಕೂಡ ಕೇಳಿದ್ದಂತಹ ನಾಯಕರಾಗಿದ್ರು. ಆದ್ರೆ ಇದೀಗ ಆ ಬೆನ್ನಲ್ಲೇ ಅಂದ್ರೆ ಅಧ್ಯಕ್ಷ ಸ್ಥಾನ ಖಾಲಿ ಇಲ್ಲ ಅನ್ನುವಂತಹದ್ದನ್ನ ಅವರಿಗೆ ಟಕ್ಕರ್ ಕೊಡುವಂತಹ ರೀತಿಯಲ್ಲೇ ಮಾತನಾಡ್ತಿದ್ದಂತಹ DK Shivakumar ನಿನ್ನೆ ಭೇಟಿಯಾಗಿದ್ದಂತಹದ್ದು ಯಾಕೆ ಅನ್ನುವಂತಹ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇದೆ. ಕೆಲವೊಂದ್ ಕಡೆ ಸತೀಶ್ ಜಾರಕಿಹೊಳಿ ಅವರು ಕರೆದ್ರೆ ಒಂದು 25ರಿಂದ 30 ಜನ ಶಾಸಕರ ಜೊತೆಗಿದ್ದಾರೆ ಅನ್ನುವಂತಹ ನಿಟ್ಟಿನಲ್ಲಿಯೇ ಅವರನ್ನ ಭೇಟಿಯಾಗಿ 1 ಗಂಟೆಗಳ ಕಾಲ ಮಾತುಕತೆಯನ್ನ ನಡೆಸಿದ್ರು DK Shivakumar. ಯಾಕಂದ್ರೆ ಶಾಸಕರ ಸಂಖ್ಯಾಬಲ ಇಲ್ಲದೆ ಇದ್ರೆ ಅವರು ಸಿಎಂ ಆಗೋದಕ್ಕೆ ಸಾಧ್ಯ ಆಗೋದೇ ಇಲ್ಲ ಅನ್ನುವಂತಹ ನಿಟ್ಟಿನಂತ ಅಂತಹದ್ದೊಂದು ಪರಿಸ್ಥಿತಿ ಇರುವಂತಹದ್ದು ನಿಜ. ಆ ನಿಟ್ಟಿನಲ್ಲಿ ಏನಾದ್ರೂ DK Shivakumar Satish Jarkiholi ಅವರನ್ನ ಭೇಟಿಯಾಗಿ ಮಾತುಕತೆಯನ್ನ ನಡೆಸಿದ್ರಾ ಅನ್ನುವಂತಹದ್ದು ಸದ್ಯಕ್ಕಿರುವಂತಹ ಪ್ರಶ್ನೆ ಆಗಿದೆ. ಇಬ್ಬರು ನಾಯಕರು ಭೇಟಿಯಾಗಿ ಮಾತನಾಡಿರುವಂತಹದ್ದು ರಾಜ್ಯ ರಾಜಕಾರಣದಲ್ಲಿ ಒಂದು ಅಚ್ಚರಿಯನ್ನು ಮೂಡಿಸಿರುವುದಂತೂ ನಿಜ ನಿರೀಕ್ಷೆ.
ಆಂತರಿಕ ವ್ಯತ್ಯಾಸವನ್ನ ಮರೆತು ಇಬ್ರು ಒಂದಾಗುವಂತ ಸಾಧ್ಯತೆಗಳೇನಾದ್ರೂ ಇದೆಯಾ ಅಂತ ಇಬ್ರು ಮಧ್ಯೆ?
ಇಬ್ಬರು ನಾಯಕರ ವಿಚಾರದಲ್ಲೂ ಕೂಡ ಇಡೀ ಕಾಂಗ್ರೆಸ್ನಲ್ಲಿ ಒಂದು ಮಾತಿದೆ. ಅಂದ್ರೆ ಸತೀಶ್ ಜಾರಕಿಹೊಳಿ ಅವರು ಪಟ್ಟ ಸಿದ್ದರಾಮಯ್ಯ ಅವರ ಹಿಂಬಾಲಕರು, ಜೊತೆಗೆ ಅಹಿಂದ ನಾಯಕರಾಗಿರುವಂತವ್ರು. DK Shivakumar ಅವರ ಜೊತೆ ಸೇರುವಂತಹದ್ದು ಅಧಿಕಾರ ಅನ್ನುವಂತಹದ್ದು ವಿಚಾರ ಬಂದಾಗ ಅವರ ಜೊತೆ ಸೇರಿ ಮಾಡ್ತಾರೆ ಅನ್ನುವಂತಹದಕ್ಕೆ ಯಾವುದೇ ರೀತಿಯಾದಂತಹ ಸ್ಪಷ್ಟತೆ ಇಲ್ಲ. ಆದ್ರೆ ರಾಜಕಾರಣದಲ್ಲಿ ಯಾವುದೂ ಕೂಡ ಅಸಾಧ್ಯ ಅನ್ನೋದಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ರಾಜಕಾರಣ ನಿಂತ ನೀರಲ್ಲ, ಯಾರು ಎಲ್ಲಿಗೆ ಯಾವಾಗ ಬೇಕಾದ್ರೂ ಹೋಗಬಹುದು ಅನ್ನುವಂತಹ ನಿಟ್ಟಿನಲ್ಲೂ ಕೂಡ ಒಂದಿಷ್ಟು ಉದಾಹರಣೆಗಳು ನಮ್ಮ ಕಣ್ಣ ಮುಂದೆ ಇದೆ. ಈ ನಿಟ್ಟಿನಲ್ಲಿ ಅವರ ಒಂದು ಈ ಭೇಟಿ ಅಥವಾ ಅವರ ಒಂದು ಈ ಚರ್ಚೆ.
Thank you Deepa ನಿಮ್ಮೆಲ್ಲ ಮಾಹಿತಿಗಾಗಿ.